ದ್ವಿತೀಯ PUC ಎಕನಾಮಿಕ್ಸ್ನಲ್ಲಿ ಒಬ್ಬ ವಿದ್ಯಾರ್ಥಿ 96 ಅಂಕವನ್ನು ಗಳಿಸಿದ್ದಾನೆ. ಆ 96 ಅಂಕ ಅವನಿಗೆ ಹೇಗೆ ಸಿಕ್ತು, ಯಾವ ರೀತಿ ಕರೆಕ್ಟಾಗಿ ಚೆನ್ನಾಗಿ ಬರೆದಿದ್ದಾನೆ, ಇವ್ಯಾಲ್ಯುವೇಟರ್ಗೆ ಯಾವ ರೀತಿ ಇಂಪ್ರೆಸನ್ನು ಮಾಡಿದ್ದಾನೆ, ಸೊ ಇವೆಲ್ಲವನ್ನು ನೀವು ಮಾಡಬೇಕು ಅಂದಾಗ ಮಾತ್ರ ನಿಮಗೂ ಆವನ ಥರ ನಿಮಗೂ ಉತ್ತಮ ಮಾರ್ಕ್ಸ್ ಸಿಗುತ್ತೆ ಅಂತ ಹೇಳ್ತಾ ಇದ್ದೇನೆ. ವೀಡಿಯೋನ ಕೊನೆ ತನಕ ನೋಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೆ ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ವೀಡಿಯೋನ ಕೊನೆ ತನಕ ನೋಡಬೇಕು. ಅಂದರೆ ಮಾತ್ರ ಇದು ಎಲ್ಲ ನಾನು ಹೇಳಿದ್ದೇನೆ ಯಾವ ರೀತಿ ಕರೆಕ್ಟಾಗಿ ಬರೀಬೇಕು, ಎಲ್ಲಿ ಮಾರ್ಕ್ಸ್ ಹೋಗುತ್ತೆ, ಮತ್ತು ಆತ ಎಲ್ಲಿ ಮಾರ್ಕ್ಸನ್ನು ಕಳೆದುಕೊಂಡಿದ್ದ, ಆತ ಯಾವ ರೀತಿ ಕರೆಕ್ಟಾಗಿ ಬರೆದಿದ್ದಾನೆ, ಚೆನ್ನಾಗಿ ಬರೆದಿದ್ದಾನೆ. ವಿಡಿಯೋದಲ್ಲಿ ನೀವು ನೋಡಿದರೆ ಒಂದು 10 ನಿಮಿಷ ಇಲ್ಲಿ ಸ್ಪೆಂಡ್ ಮಾಡಿದರೆ ರೇಖಾಚಿತ್ರವನ್ನು ತೆಗೆಯುವಂಥ ಸಿಂಪಲ್ ಆಗಿರ್ತಕ್ಕಂಥ ಮೆಥಡನ್ನು ಹೇಳಿದ್ದೇನೆ. ಒಂದು ಅಂಕದ ಪ್ರಶ್ನೆ ಯಾವ ರೀತಿ ಕರೆಕ್ಟಾಗಿ ಬರೀಬೇಕು ಹೇಳಿದ್ದೇನೆ, 2 ಅಂಕದ ಪ್ರಶ್ನೆ ಮತ್ತು 3 4 ಅಂಕದ ಪ್ರಶ್ನೆ, 6 ಅಂಕದ ಪ್ರಶ್ನೆ ಮತ್ತು ಪ್ರಾಕ್ಟಿಕಲ್ ಓರಿಯೆಂಟ್ 5 ಅಂಕದ ಪ್ರಶ್ನೆ ಎಲ್ಲವನ್ನ ಆತ ಬರೆದಿದ್ದಾನೆ. ಆ ಒಂದೇ ಒಂದು ಉದಾಹರಣೆ ಕೊಟ್ಟು ನಾನು ಹೇಳಿದ್ದೇನೆ. ವಿಡಿಯೋನ ಕೊನೆ ತನಕ ನೋಡಿ, ನಡೀರಿ ವಿಡಿಯೋನ ಶುರು ಮಾಡೋಣ.
ಈಗ 2023ರಲ್ಲಿ ಮಾರ್ಚ್ನಲ್ಲಿ ನಡೆದಿರ್ತಕ್ಕಂಥ ಆ್ಯನ್ಯುವಲ್ ಎಕ್ಸಾಮ್ನ ಒಬ್ಬ ವಿದ್ಯಾರ್ಥಿ ನಮಗೆ ಕಳಿಸಿದ್ದಾರೆ. ಏನಪ್ಪ ಅಂತಂದರೆ ಅರ್ಥಶಾಸ್ತ್ರದ 96 ಅಂಕ ಪಡೆದಿರ್ತಕ್ಕಂಥ ಒಂದು ಉತ್ತರ ಪತ್ರಿಕೆಯನ್ನು ಅನಾಲಿಸಿಸ್ ಮಾಡಲಿಕ್ಕಿದ್ದೇವೆ. ಇಲ್ಲಿ ನೋಡ್ಬೋದು 96 ಅಂಕ ಸಿಕ್ಕಿದೆ. ಕರೆಕ್ಟಾಗಿ ನೋಡಿ, 96 ಅಂಕ. ಈ ಹುಡುಗ ಯಾವ ರೀತಿ ಕರೆಕ್ಟಾಗಿ ಬರೆದು, ಯಾವ ರೀತಿ ಕರೆಕ್ಟ್ ಇಲ್ಲಿ 4 ಅಂಕ ಹೇಗೆ ಕಳ್ಕೊಂಡ, ಕರೆಕ್ಟಾಗಿ ಬರೆದಿದ್ದಕ್ಕೆ ಎಲ್ಲಿ ಮಾರ್ಕ್ಸ್ ಸಿಕ್ತು ಕರೆಕ್ಟಾಗಿ ಅನ್ನೋದನ್ನು ನೋಡ್ಬೇಕೀಗ. ಇಲ್ಲಿ ನೋಡಿ, ಭಾಗ ಎ ಅಂತ ಬರೆದಿದ್ದಾನೆ. ಸಿಂಪಲ್ ಆಗಿ ಭಾಗ ಎ ವ್ಯಕ್ತಿನಿಷ್ಠ, ಒಂದೇ ಒಂದು ಶಬ್ದದಲ್ಲಿ ಉತ್ತರ ಕಂಪ್ಲೀಟ್ ಆಗೋಗಿದೆ. ಸಿಂಪಲ್ ಆಗಿ ನೀವು ಇದೇ ರೀತಿ ಬರೀಬೇಕು ಅಂದರೆ ಮಾತ್ರ ಮಾರ್ಕ್ಸ್ ಸಿಗ್ತಕ್ಕಂಥದ್ದು. ಸೊ ಇಲ್ಲಿ ನೋಡಿ, ಅಬಕಾರಿ ಸುಂಕ ಎನ್ನುತ್ತೇವೆ ಚಿನ್ನದ ಪ್ರಮಿತಿ ಮೇಲಿನ ಎಲ್ಲವೂ. ಸಿಂಪಲ್ ಆಗಿ ನೋಡಿ, ಬಿಟ್ಟ ಸ್ಥಳವನ್ನು ಯಾವ ರೀತಿ ಕರೆಕ್ಟಾಗಿ ಬರೆದಿದ್ದಾನೆ. ಬಿಟ್ಟ ಸ್ಥಳ ಇಷ್ಟೇ ಬರೆದ್ರು ಓಕೆ, ಬಿಟ್ಟ ಸ್ಥಳವನ್ನು ಬರೆದಿದ್ದಾನೆ, ಅಂಡರ್ಲೈನನ್ನು ಮಾಡಿದ್ದಾನೆ ಎಕ್ಸಾಕ್ಟಾಗಿ, that's enough. ಇಷ್ಟನ್ನು ಬರೆದ್ರೆ ಸಾಕು. ಮತ್ತೆ ಬರ್ದಿದ್ದಾನೆ ಇಲ್ಲಿ ಸೇಮ್ ಥಿಂಗ್. ಇನ್ನು ಹೊಂದಿಸಿ ಬರೆಯಿರಿ. ಇಲ್ಲಿ ನೋಡಿ, ಕರೆಕ್ಟಾಗಿ ಎ ಮತ್ತು ಬಿ ಹೊಂದಿಸಿ ಬರೆಯಿರಿ, ಬರೀಲೇಬೇಕು. ಎ ಇದನ್ನೂ ಬರೀರಿ, ಕೌಶಲ್ಯ, ಶೂನ್ಯ ಲಾಭ, Q D is equal to QS, ಈ ರೀತಿ ಪೂರ್ತಿಯಾಗಿ ಬರೀಲೇಬೇಕಾಗ್ತದೆ. ಅಂದಾಗ ಮಾತ್ರ 5 ಅಂಕ ಸಿಗ್ತದೆ. ಏನು ನೋಡಿ, ಒಬ್ಬೊಬ್ಬರು ಇವ್ಯಾಲ್ಯುವೇಟರ್ ಏನು ಮಾಡ್ತಾರೆ ಅಂತಂದರೆ ಕೇವಲ ಇದಿಷ್ಟನ್ನೇ ಬರೆದ್ರೆ ಅಂಕವನ್ನು ಕಡಿಯುವಂಥ ಸಾಧ್ಯತೆ ಇರುತ್ತೆ. ಸೊ ಹೀಗಾಗಿ ಎರಡನ್ನ ಬರೀರಿ, ಏನಾಗಲ್ಲ. 2 ಮಾರ್ಕ್ಸಿನ ಒಂದು ಕ್ವಶನ್ಗೆ ಯಾವ ರೀತಿ ಉತ್ತರವನ್ನು ಬರೆದಿದ್ದಾನೆ, ನೀವು ಇದೇ ರೀತಿ ಬರೀಬೇಕು. ಇದೊಂದು ಮಾಡೆಲ್, ನಿಮಗೆ ಒಂದು ಮಾಡೆಲ್ ಆನ್ಸರ್ ಶೀಟ್. ಯಾವ ಸರಕುಗಳ ಬೇಡಿಕೆಯು ಅನುಭೋಗಿಯ ಆದಾಯದ ಹೆಚ್ಚಳದೊಂದಿಗೆ ಕಡಿಮೆಯಾಗುವ ಮತ್ತು ಅನುಭೋಗಿಯ ಆದಾಯದ ಇಳಿಕೆಯಿಂದ ಬೇಡಿಕೆ ಹೆಚ್ಚಾಗುವುದನ್ನು ಕೆಳದರ್ಜೆಯ ಸರಕುಗಳೆನ್ನುವರು. ಉದಾಹರಣೆಗೆ ನವಣಿ, ಸಜ್ಜೆ ಎರಡನ್ನ ಕೊಟ್ಟಿದ್ದಾನೆ. ಸಿಂಪಲ್ ಆಗಿ ಬರೆದಿದ್ದಾನೆ, ಚೆನ್ನಾಗಿ ಬರೆದಿದ್ದಾನೆ. ಇದೇ ರೀತಿ ಎಲ್ಲವನ್ನ ನೋಡ್ತಾ ಹೋಗಿ, ನಾನು ಓದಲ್ಲ. ಜಸ್ಟ್ ಇನ್ನೊಂದೇನಪ್ಪ ಅಂತಂದ್ರೆ ಇಲ್ಲಿ ನೋಡಿ, ಸಂಖ್ಯಾಸೂಚಕ ತುಷ್ಟಿಗುಣ, ಸ್ಥಾನದರ್ಶಕ ತುಷ್ಟಿಗುಣ ಎರಡು ಕರೆಕ್ಟಾಗಿ ಬರೆದಿದ್ದಾನೆ. ಈ ರೀತಿ ಪಾಯಿಂಟನ್ನು ಬರೆದ್ರು ನಡೆಯುತ್ತೆ. ನೋಡ್ತಾ ಹೋಗಿ, ನಾನು ಎಲ್ಲವನ್ನ ಓದಲ್ಲ, ನೀವು ನೋಡ್ಬೇಕು ಅದನ್ನು. ಸೊ ನೋಡಿ, 50ನೇ ಒಂದು ಕ್ವಶನನ್ನು ಬರೆದಿದ್ದಾನೆ, ತಾವು ನೋಡ್ಬೋದು. 5 ಅಂಕದ ಕಾರ್ಯನಿಯೋಜಿತ ಪ್ರಶ್ನೆಗಳು ಸಿಂಪಲ್ ಆಗಿ ನೋಡಿ. 1 ಅಂಕದ ಪ್ರಶ್ನೆ, 2 ಅಂಕದ ಪ್ರಶ್ನೆ ನೋಡಿ. 1 ಅಂಕದ ಪ್ರಶ್ನೆ, 2 ಅಂಕದ ಪ್ರಶ್ನೆ ಬರೆದ ನಂತರ ಡೈರೆಕ್ಟಾಗಿ ಪ್ರಾಕ್ಟಿಕಲ್ ಓರಿಯೆಂಟೆಡ್ ಪ್ರಶ್ನೆ 5 ಅಂಕದ ಪ್ರಶ್ನೆಗಳು ಎರಡಿದಾವಲ್ಲ, ಆ ಎರಡನ್ನ ಬರೆದ್ಬಿಟ್ಟಿದ್ದಾನೆ. ಅಂದರೆ ಟೈಮ್ ಸಿಗುತ್ತೆ ಅವನಿಗೆ, ಮತ್ತೆ ಆತ ಲಾಸ್ಟಲ್ಲಿ ಗಡಿಬಿಡಿ ಮಾಡ್ತಾ ಕೂರಲ್ಲ ಆತ. ನೋಡಿ, ಟಾಪರ್ ವಿದ್ಯಾರ್ಥಿಗಳು ಮಾಡೋದೇನಂತಂದರೆ 5 ಅಂಕದ ಪ್ರಶ್ನೆಯನ್ನು 1 ಮಾರ್ಕ್ಸ್ 2 ಮಾರ್ಕ್ಸ್ ಆದ ನಂತರ ಸಿಂಪಲ್ ಆಗಿ 5 ಮಾರ್ಕ್ಸಿನ ಕ್ವಶನನ್ನು ಬರೆದ್ಬಿಡೋದು, ಮುಗ್ದೋಯ್ತು. ನೋಡಿ ಬರ್ದಿದ್ದಾರೆ. ಇನ್ನು 4 ಅಂಕದ ಪ್ರಶ್ನೆಗೆ ಬಂದಿದ್ದಾನೆ, ಸಾರಿ 6 ಅಂಕದ ಪ್ರಶ್ನೆಗೆ ನೋಡಿ ಬರ್ದಿದ್ದಾನೆ. ಪೀಠಿಕೆಯನ್ನು ಕಡ್ಡಾಯವಾಗಿ ಹಾಕಿದ್ದಾನೆ. ಪೀಠಿಕೆಯನ್ನು ಪ್ರತಿಯೊಂದು ಪ್ರಶ್ನೆಗೂ ಪೀಠಿಕೆಯನ್ನು ಕಡ್ಡಾಯವಾಗಿ ಹಾಕಲೇಬೇಕು. 4 ಅಥವಾ 6 ಅಂಕದ ಪ್ರಶ್ನೆಗೆ ಪೀಠಿಕೆಯನ್ನು ಹಾಕಲೇಬೇಕಾಗ್ತದೆ, ಹಾಕಬೇಕು. ಪೀಠಿಕೆಯನ್ನು ಹಾಕಿದ್ದಾನೆ ಕರೆಕ್ಟಾಗಿ. ಯಾವ ಅರ್ಥವ್ಯವಸ್ಥೆಯ ಎಲ್ಲ ಉತ್ಪಾದನಾ ಸಾಧನಗಳು ಖಾಸಗಿಯವರ ಒಡೆತನದಲ್ಲಿದ್ದು ಸರಕು ಸೇವೆಗಳನ್ನು ಉತ್ಪಾದಿಸಿ ಖಾಸಗಿಯವರೇ ನಿರ್ವಹಿಸುತ್ತಿದ್ದರೆ ಅದನ್ನು ಮಾರುಕಟ್ಟೆ ಅರ್ಥವ್ಯವಸ್ಥೆ ಎನ್ನುವರು. ನೋಡಿ ಬರೆದಿದ್ದಾನೆ. ಮಾರುಕಟ್ಟೆ ಅರ್ಥವ್ಯವಸ್ಥೆಯ ಲಕ್ಷಣಗಳನ್ನು ಬರೆದಿದ್ದಾನೆ, ನೋಡ್ತಾ ಹೋಗಿ. ಇದು 4 ಅಂಕದ ಪ್ರಶ್ನೆ, 3 ಕೊಟ್ಟಿದ್ದಾರೆ. ಸೊ ಇಲ್ಲಿ ಏನೂ ಮಿಸ್ಟೇಕ್ ಮಾಡಿಲ್ಲ ಆತ, ಆದರೂ 1 ಅಂಕವನ್ನು ಕಡ್ದಿದ್ದಾರೆ, ಇರಲಿ ಪರವಾಗಿಲ್ಲ. ಇಲ್ಲಿ ನೋಡಿ ಕರೆಕ್ಟಾಗಿ 1.5 ಪುಟದಷ್ಟು ಉತ್ತರವನ್ನು ಬರೆದಿದ್ದಾನೆ. 1.5 ಪುಟದಷ್ಟು ನೋಡಿ, ಒಂದು ಅರ್ಧ ಪುಟ ಮತ್ತೆ 1 ಪುಟ ಇಲ್ಲಿವರೆಗೂ ಬರೆದಿದ್ದಾನೆ. ಇರಲಿ ಪರವಾಗಿಲ್ಲ, 3 ಕೊಟ್ಟಿದ್ದಾರೆ. ಕೊನೆಯದಾಗಿ ಸ್ವಲ್ಪ ಕನ್ಕ್ಲೂಷನ್ನ ನಾನು ಹಾಕಬೇಕಾಗಿತ್ತು, ಇರಲಿ. ಬಾಧ್ಯತೆಗಳನ್ನು ಕುರಿತು ಟಿಪ್ಪಣಿ ಬರೀರಿ. 4 ಅಂಕದ ಪ್ರಶ್ನೆ ಅದು, ಸಾರಿ ನಾನು ಅದು 4 ಅಂಕದ ಪ್ರಶ್ನೆ, ಇದು 4 ಅಂಕದ ಪ್ರಶ್ನೆನೇ. ಧನಾತ್ಮಕ ಬಾಹ್ಯತೆ ಮತ್ತು ಋಣಾತ್ಮಕ ಬಾಹ್ಯತೆ ಬರೆದಿದ್ದಾನೆ. 4ಕ್ಕೆ 4. ಉಪಸಂಹಾರ ಪೀಠಿಕೆ ನೋಡಿ. ಯಾವುದೇ ಒಂದು ಪ್ರಶ್ನೆಯನ್ನು ಬರೆಯುವಾಗ ಪೀಠಿಕೆ ಮತ್ತು ಉಪಸಂಹಾರದಿಂದ ಕನ್ಕ್ಲೂಷನ್ ಅನ್ನ ಮಾಡಿ. ಏನೇ ನೀವು ಬರೆದ್ರೂ ಪೀಠಿಕೆ ಉಪಸಂಹಾರವನ್ನು ಹಾಕಬೇಕಾಗುತ್ತೆ. ಇನ್ನೊಂದೇನಪ್ಪ ಅಂತಂದ್ರೆ ಇಲ್ಲಿ ನೋಡಿ, ಒಂದು ಮಿಸ್ಟೇಕ್ ಮಾಡಬೇಡಿ ನೀವು. ಇಲ್ಲಿ ನೋಡಿ, ಉಪಸಂಹಾರ ಬರೆದ್ರೆ ಈ ಪೇಜಿಗೆ ಎಂಡ್ ಆಯಿತು, ಈ ಪೇಜಿಗೆ ಉಪಸಂಹಾರ ಎಂಡ್ ಆಯಿತು, ಇಲ್ಲಿ ಏನು ಬರೀತಕ್ಕದ್ದಲ್ಲ, ಬರಿಬೇಡಿ, ಬರಿಬೇಡಿ, ಏನನ್ನೂ ಬರಿಬೇಡಿ. ಇದು ಈ ರೀತಿ ಬರೆಯೋದು ತಪ್ಪಾಗುತ್ತೆ, ಇಲ್ಲಿ ಬರಿಬೇಡಿ ಇದನ್ನ. ನೆಕ್ಸ್ಟ್ ಪೇಜಲ್ಲಿ ಬರೀರಲ್ಲ, ಏನಾಗುತ್ತೆ ಇಲ್ಲಿ ನಿಮಗೆ ಪೇಜ್ನ ಏನೂ ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಬೇಕಂತಂದರೆ ಅವರು ಸಪ್ಲಿಮೆಂಟ್ ಪೇಪರನ್ನು ಕೊಡ್ತಾರೆ, 32 ಪೇಜ್ಗಳಿರ್ತವೆ. ಸೊ ನೀವು ಅದನ್ನು ಬರೀಲಿಕ್ಕೆ ಉತ್ತಮ ಅಂತ ಹೇಳ್ತೇನೆ. ವ್ಯಾಪಾರ ಬಾಕಿ ಬಗ್ಗೆ ಟಿಪ್ಪಣಿ ಬರೆಯಿರಿ ಬರೆದಿದ್ದಾನೆ, ನೋಡ್ತಾ ಹೋಗಿ. ಮಿಗುತೆ ವ್ಯಾಪಾರ ಬಾಕಿ, ಸಮತೋಲನ ವ್ಯಾಪಾರ ಬಾಕಿ, ಕೊರತೆಯ ವ್ಯಾಪಾರ ಬಾಕಿ.
ಇದು 4 ಅಂಕ ಸಿಕ್ಕಿದೆ ಇಲ್ಲಿ 4 ಆಗಬೇಕಾಯಿತು, 4 ಸಿಕ್ಕಿದೆ. ಸ್ವಲ್ಪ ಪೇಪರಲ್ಲಿ ಕಟ್ ಆಗಿದೆ ಅಷ್ಟೇ, 4 ಸಿಕ್ಕಿದೆ. ಇದಕ್ಕೂ ಸಹ 4 ಕೊಟ್ಟಿದ್ದಾರೆ. ಈ ಒಂದು ಸರ್ಕಾರದ ಮುಂಗಡ ಪತ್ರದ ಮೇಲೆ ಒಂದು ವಿಡಿಯೋ ಮಾಡಿದ್ದೇನೆ, ಬೇಕಂತಂದ್ರೆ ಹೋಗಿ ನೋಡಿ. ಕರೆಕ್ಟಾಗಿ ಬರ್ದಿದ್ದಾನೆ 4ಕ್ಕೆ 4 ಅಂಕ. ಈ ರೀತಿ ಇದ್ದರೆ 4ಕ್ಕೆ 4 ಅಂಕ ಆರಾಮಾಗಿ ಸಿಗುತ್ತೆ. RBIನ ಕಾರ್ಯಗಳು ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದೇನೆ. RBI ಕಾರ್ಯ 4 ಅಂಕಕ್ಕೆ ಒಂದು ಫಿಕ್ಸ್ ಪ್ರಶ್ನೆ, ಅದು ನೀವು ಓದಲೇಬೇಕು ಅದನ್ನು. ಇನ್ನೊಂದೇನಪ್ಪ ಅಂತಂದರೆ ಇಲ್ಲಿ ಕರೆಕ್ಟಾಗಿ ಬರ್ದಿದ್ದಾನೆ ವಿದ್ಯಾರ್ಥಿ, ಕರೆಕ್ಟಾಗಿ ಬರ್ದಿದ್ದಾನೆ ನೋಡಿ. ನೋಟ್ಗಳ ಮುದ್ರಣ ಮತ್ತು ಚಾಲನೆ, ಹಣಕಾಸು ನಿಯಂತ್ರಿಕೆ, ಇಲ್ಲಿ ಎಲ್ಲ ಪಾಯಿಂಟ್ಗಳನ್ನು RBIನ ಕಾರ್ಯಗಳಂತ ಹಾಕಿ ಎಲ್ಲ ಪಾಯಿಂಟ್ಗಳನ್ನು ಮೊಟ್ಟ ಮೊದಲು ಬರೆದಿದ್ದಾನೆ. Good thing. ಮೊಟ್ಟ ಮೊದಲು ಅವರಿಗೆ ಗೊತ್ತಾಗಬೇಕು ನನಗೆ ಎಲ್ಲ ಪಾಯಿಂಟ್ ಬರ್ತಾ ಇದೆ ಅಂತ. ಯಾರಿಗೆ? ಇವ್ಯಾಲ್ಯುವೇಟರ್ಗೆ ನೀವು ಖುದ್ದಾಗಿ ಹೇಳ್ತಾ ಇದ್ದೀರಾ. ಅಲ್ಲಿ ಎಲ್ಲ ಪಾಯಿಂಟನ್ನು ಬರೆದ್ರೆ ಇಲ್ಲಿ ಅವರು ಪಾಸ್ ಆಗ್ತಾ ಹೋಗಿ ನೋಡಿ, ಪಾಸ್ ಹಾಕಿದ್ದಾರೆ ನೋಡಿ, ಇಲ್ಲಿ ರೈಟ್ ಮಾರ್ಕನ್ನು ಹಾಕಿದ್ದಾರೆ. ಇಲ್ಲಿ ನೀವು ಬರೆದ್ರಿ ಅಂತಂದರೆ ನಿಮ್ಗೆ 4 ಅಂಕ ಸಿಕ್ತು ಅಂತಾನೆ ಲೆಕ್ಕ ಅಲ್ಲಿ. ಇಲ್ಲಿ ನೋಡಿ ವಿವರಣೆಯನ್ನು ಕೊಟ್ಟಿದ್ದಾನೆ. ವಿವರಣೆಯನ್ನು ಕೊಟ್ಟು ಆ ವಿವರಣೆ ನೋಡ್ತಾ ಹೋಗಲ್ಲ ಜಾಸ್ತಿ ಅವರು. ನೀವೇನಾದರೂ ಆ ರೀತಿ ಇಲ್ಲಿ ಕ್ವಶನ್ಗೆ ಈ ರೀತಿ ಮೊದಲೇ ಪಾಯಿಂಟ್ಗಳನ್ನು ಬರೆದು ಇಲ್ಲಿ ವಿವರಣೆ ಕೊಡ್ತಾ ಹೋದರೆ ನೋಡಲ್ಲ ಅವರು, ನೋಡೋದೇ ಇಲ್ಲ. ಸಿಂಪಲಾಗಿ 4 ಅಂಕವನ್ನು ಹಾಕ್ತಾ ಹೋಗ್ತಾರೆ, ಯಾಕಂತಂದರೆ ಟೈಮ್ ಇರೋಲ್ಲ ಅವ್ರಿಗೆ. ಸೊ ಹೀಗಾಗಿ ನೋಡಿ 4 ಅಂಕ ಸಿಕ್ಕಿದೆ. ನೀವು ಈ ರೀತಿಯಾಗಿ ಬರಿಬೇಕು. ಇಲ್ಲಿ ಕರೆಕ್ಟಾಗಿ ಬರೆದಿದ್ದಾನೆ ಪೇಜ್. ಸಾರ್ವಜನಿಕ ಸಾಲ ಹೊರೆಯಾಗುವುದೇ ಬರುತ್ತೆ. ನನ್ನ 4ಕ್ಕೆ 4 ಅಂಕ ಕೊಡಬೇಕು, ಇದಕ್ಕೆ 4 ಅಂಕ ಸಿಕ್ಕಿದೆ. ಓಕೆ. ಯೋಜಿತವಲ್ಲದ ತಪಶೀಲು ಪಟ್ಟಿಯ ಶೇಖರಣೆ ಮತ್ತು ಕುಸಿತ, ಈ ರೀತಿ ಕಡ್ಡಾಯವಾಗಿ ಪ್ರಶ್ನೆ ಅಲ್ಲ, ಈ ರೀತಿ ಟೈಟಲನ್ನು ಹಾಕಿ ಒಂಥರ ಚೆನ್ನಾಗಿ ಕಾಣುತ್ತೆ. ಸೊ ಹೀಗಾಗಿ ಪೀಠಿಕೆಯನ್ನು ಹಾಕಿದ್ದಾನೆ. ಮತ್ತೆ ನೋಡಿ ಇಲ್ಲಿ ಇದು 6 ಅಂಕದ ಪ್ರಶ್ನೆ, ಇದು 6 ಮಾರ್ಕ್ಸಿನ ಪ್ರಶ್ನೆ. ನೋಡೋಣ ಈಗ ಲೆಕ್ಕವನ್ನು ಮಾಡಿದ್ದಾನೆ. ಈ ರೀತಿ ಬಾಕ್ಸನ್ನು ಹಾಕಿ ಚೆನ್ನಾಗಿ ಕಾಣುತ್ತೆ. ನೀವು ಸಹ ಈ ರೀತಿ ಬಾಕ್ಸ್ ಹಾಕಿದರೆ ಚೆನ್ನಾಗಿ ಕಾಣುತ್ತೆ. ಮಾರ್ಕ್ಸ್ ಎಲ್ಲೂ ಈ ರೀತಿ ಲೆಕ್ಕದಲ್ಲಿ ಮಾರ್ಕ್ಸನ್ನು ಕಡಿಲಿಕ್ಕೆ ಸಾಧ್ಯನೇ ಆಗೋದಿಲ್ಲ. 6 ಕೊಡಬೇಕಾಗಿತ್ತು, 5 ಕೊಟ್ಟಿದ್ದಾರೆ. ಸೊ ಮಿಸ್ಟೇಕ್ ಏನಾಗಿದೆ ಅಂತಂದರೆ ಒಂದು ಸ್ವಲ್ಪ ಬರಿಬೇಕಾಗಿತ್ತು, ಅವನು ಬರೆದಿದ್ದಾನೆ, ಆದರೂ ಎಲ್ಲಿ ಪೀಠಿಕೆ ಹಾಕಿಲ್ಲ, ಪೀಠಿಕೆಯನ್ನು ಹಾಕಬೇಕಾಗಿತ್ತು. ಇರಲಿ, ಏನಾಗುತ್ತೆ ನೋಡೋಣ. ಬಟ್ ಇದು 6 ಅಂಕದ ಪ್ರಶ್ನೆ, 5 ಕೊಟ್ಟಿದ್ದಾರೆ. Okay, let it be, will see what happen in next page. ಔದಾಸೀನ ವಕ್ರರೇಖೆ ಲಕ್ಷಣಗಳನ್ನ ಬರೆಯಿರಿ. ವಿಡಿಯೋ ಮಾಡಿದ್ದೇನೆ, ಒಂದು ಸಲ ಹೋಗಿ ನೋಡಿ. ಪಾಯಿಂಟನ್ನು ಮೊದಲು ಬರೆದಿದ್ದಾನೆ ನೋಡಿ, ಫಸ್ಟ್, ಸೆಕೆಂಡ್, ಥರ್ಡ್. ಫಸ್ಟ್ ಚಿತ್ರವನ್ನು ತೆಗೆದಿದ್ದಾನೆ ಕರೆಕ್ಟಾಗಿ. ಯಾವುದೇ ಚಿತ್ರವನ್ನಾಗಲಿ ಯಾವ ರೀತಿ ತೆಗಿಬೇಕಂತಂದರೆ ಮೊದಲು ಈ ರೀತಿ ಹಾಕಿ, ಇದನ್ನ ಫಸ್ಟ್ ಮಾಡಿ, ಆ ನಂತರ ಈ ರೀತಿ ಮಾಡ್ತಾ ಬನ್ನಿ, ಕರೆಕ್ಟ್ ಆಗುತ್ತೆ.
ನೀವು ಮೊದಲೇ ಏನು ಮಾಡ್ತೀರಾ ಅಂತಂದರೆ ಈ ರೀತಿ ಎಲ್ಲ ಮಾಡಿಕೊಂಡು ಇದನ್ನ ಕೂಡಿಸ್ಕೊಂಡು ಆ ನಂತರ ಹೀಗೆ ಮಾಡ್ತೀರಾ, ಅದು ಹೊರಗಡೆ ಬರುತ್ತೆ. ಸೊ ಈ ವಿದ್ಯಾರ್ಥಿ ತಪ್ಪಾಗಿ ಮಾಡಿದ್ದಾನೆ. ಚಿತ್ರವನ್ನು ಯಾವಾಗಲೂ ತೆಗಿಬೇಕಂತಂದರೆ ಮೊದಲು ರೀತಿ ಮಾಡಿ, ಫಸ್ಟ್ ಈ ರೀತಿ ಮಾಡಿ, ನೆಕ್ಸ್ಟ್ ಈ ರೀತಿ ಮಾಡಿದರೆ ಮುಗಿದು ಹೋಯ್ತು. ಇಷ್ಟೇ ಸಿಂಪಲ್. ಚಿತ್ರವನ್ನು ತೆಗೆಯುವುದು, ರೇಖಾ ಚಿತ್ರವನ್ನು ತೆಗೆಯುವಂಥ ಒಂದು ಮೆಥಡ್. ಈ ರೀತಿ ಇಲ್ಲಿ ನೋಡಿ ವಿವರಣೆಯನ್ನು ಕೊಟ್ಟಿದ್ದಾನೆ. ಇಲ್ಲೂ ಸಹ ಅಷ್ಟೇ, ಚಿತ್ರದಲ್ಲಿ ಸ್ವಲ್ಪ ನೋಡಿ, ಚಿತ್ರವನ್ನು ಕರೆಕ್ಟಾಗಿ ತೆಗೀರಿ. 1 2 3 ಲೈನ್ ಈ ರೀತಿಯಾಗಿ ತೆಗಿಬೇಕು, ಸಿಂಪಲ್ ಆಗಿ. ಇಷ್ಟೇ, ಕರೆಕ್ಟಾಗಿ ಬಂತ ಚಿತ್ರ. ಇದನ್ನು ಮತ್ತೇನಿದನ್ನು ಈ ರೀತಿ ಎಲ್ಲ ಈ ರೀತಿ ಮಾಡಿ, ಅದಕ್ಕೆ ಆ ರೀತಿ ಎಲ್ಲ ಸಿಂಪಲ್ ಆಗಿ ಆ ರೀತಿ ಮಾಡಿ. ಚಿತ್ರದ ಮೇಲೆ ಯಾವ ರೀತಿ ಎಕನಾಮಿಕ್ಸನ್ನ ಚಿತ್ರವನ್ನು ತೆಗಿಬೇಕನ್ನೋದನ್ನು ನಾನು ಹೇಳ್ತೇನೆ ಕರೆಕ್ಟಾಗಿ. ಒಂದು ವಿಡಿಯೋದಲ್ಲಿ ವಿವರಣೆಯನ್ನು ಕೊಟ್ಟಿದ್ದಾನೆ ಆ ಹುಡುಗ. ನೋಡಿ, ಇದಕ್ಕೆ 6 ಅಂಕ ಸಿಗಲೇಬೇಕು. ಇಲ್ಲೂ ಸಹ ಮಿಸ್ಟೇಕ್ ಆಗಿದೆ, ಚಿತ್ರದಲ್ಲಿ ಒಂದು ಸ್ವಲ್ಪ ಮಿಸ್ಟೇಕ್ ಮಾಡಿದ್ದಾನೆ, ಇರಲಿ ಪರವಾಗಿಲ್ಲ. ಈ ಚಿತ್ರ ಹೇಗಾಗಬೇಕಂತಂದರೆ ಈ ರೀತಿ ಸಿಂಪಲ್ ಆಗಿ ಇಷ್ಟಾದರೆ ಮುಗೀತು, ಇಷ್ಟಾಗಬೇಕು. ಸೊ ಹೀಗೆ ಚಿತ್ರವನ್ನು ತೆಗಿಬೇಕು. ಇರಲಿ ಪರವಾಗಿಲ್ಲ, ತೆಗೆದಿದ್ದಾನೆ. ನೀವು ಚಿತ್ರವನ್ನು ಪ್ರಾಕ್ಟೀಸ್ ಮಾಡಬೇಕು, ರೇಖಾ ಚಿತ್ರವನ್ನು ಕಡ್ಡಾಯವಾಗಿ ಪ್ರಾಕ್ಟೀಸ್ ಮಾಡಬೇಕು. ಇಲ್ಲಿ 6ಕ್ಕೆ 6 ಅಂಕ ಸಿಕ್ಕಿದೆ. ಸಮಗ್ರ ಆರ್ಥಿಕ ಅನನ್ಯತೆಗಳು ಪೀಠಿಗೆ ಹಾಕಿದ್ದಾನೆ. 3-4 ಪಾಯಿಂಟನ್ನು ವಿವರಿಸಿದ್ದಾನೆ ನೋಡಿ. ಒಟ್ಟು ದೇಶೀಯ ಉತ್ಪನ್ನ ಇದನ್ನು ಬರೀಲೇಬೇಕು, ಕಡ್ಡಾಯವಾಗಿ ಬರೀಬೇಕು. ಇದನ್ನು ಇವುಗಳನ್ನೆಲ್ಲ ಬರೆದಿದ್ದಾನೆ, ಚೆನ್ನಾಗಿ ಬರೆದಿದ್ದಾನೆ. ನಿವ್ವಳ ರಾಷ್ಟ್ರೀಯ ಉತ್ಪನ್ನ, ವೈಯಕ್ತಿಕ ವರಮಾನ, ಪರ್ಸನಲ್ ಇನ್ಕಮ್. ವಿಡಿಯೋನ ಬೇಕಂದರೆ ಸ್ಲೋ ಆಗಿ ಇಟ್ಕೊಂಡು ನೋಡಿ, ಸ್ಪೀಡ್ ಅನಿಸಿದರೆ. ಚಿನ್ನದ ಪ್ರಮಿತಿ ಬಗ್ಗೆ ಟಿಪ್ಪಣಿಯನ್ನು ಬರೆಯಿರಿ, 6 ಅಂಕದ ಪ್ರಶ್ನೆ. ಇದು 5 ಅಂಕದ ಪ್ರಶ್ನೆ ಅಲ್ಲ, 6 ಅಂಕದ ಪ್ರಶ್ನೆ. ಬಟ್ ಇಲ್ಲಿ ಒಂದು ಸ್ವಲ್ಪ ಮಿಸ್ಟೇಕನ್ನು ಮಾಡಿದ್ದಾನೆ. ಸೊ ಹೀಗಾಗಿ ಇಲ್ಲೊಂದು ಮಿಸ್ಟೇಕ್ ಆಗಿದೆ, ಹೀಗಾಗಿ 1 ಅಂಕವನ್ನು ತೆಗೆದಿದ್ದಾರೆ. ಸೊ ಈ ರೀತಿ ಕಷ್ಟಕರವಾಗಿರ್ತಕ್ಕಂಥ ಪ್ರಶ್ನೆಯನ್ನು ಬರೀಲಿಕ್ಕೆ ಹೋಗಬೇಡಿ. ನಾನು ಎಕನಾಮಿಕ್ಸ್ ಮೇಲೆ ಬ್ಲೂ ಪ್ರಿಂಟ್ ಆಧಾರಿತ ಪ್ರಶ್ನೆಯನ್ನು ಕೊಡ್ತಾ ಇದ್ದೇನೆ. ಸೊ ಅದು ನಾಳೆ ವಿಡಿಯೋ ಬರುತ್ತೆ, ಏನೂ ವರಿ ಮಾಡ್ಕೊಳ್ಳೋಕೆ ಹೋಗಬೇಡಿ. ನಾನು ಬ್ಲೂ ಪ್ರಿಂಟ್ ಪ್ರಕಾರ ಕೊಡ್ತೇನೆ. ಯಾವ ಪ್ರಶ್ನೆಯನ್ನು ಓದಬೇಕು ಅವನಷ್ಟೇ ಓದಿ. ಈ ರೀತಿ ಕಷ್ಟ ಇರ್ತಕ್ಕಂಥ ಪ್ರಶ್ನೆಯನ್ನು ಓದಿ ಯಾಕೆ ಸುಮ್ಮನೆ ಮಾರ್ಕ್ಸನ್ನು ಕಳ್ಕೊಳ್ಳೋದು? ಇಲ್ಲಿ ಮತ್ತೆ ಒಂದು ಎಕ್ಸ್ಟ್ರಾ ಪ್ರಶ್ನೆಯನ್ನು ಬರೆದಿದ್ದಾನೆ, 2 ಅಂಕದ ಒಂದು ಎಕ್ಸ್ಟ್ರಾ ಪ್ರಶ್ನೆಯನ್ನು ಬರೆದಿದ್ದಾನೆ. ಇಲ್ಲಿಗೆ 96 ಅಂಕದ ಉತ್ತರ ಪತ್ರಿಕೆ ಏನಾಗುತ್ತೆ, ಕಂಪ್ಲೀಟ್ ಆಗುತ್ತೆ. 96 ಅಂಕದ ಉತ್ತರ ಪತ್ರಿಕೆ ಕಂಪ್ಲೀಟ್. ಈತನಿಗೆ 96 ಅಂಕ ಸಿಕ್ಕಿದೆ. ಸೊ 4 ಅಂಕ ಈ ವಿದ್ಯಾರ್ಥಿ ಕೇಳಿದ ಏನು ರಿವ್ಯಾಲ್ಯೂಯೇಷನ್ ಏನಂತ. ಸೊ ಬಟ್ ಅದು ರಿವ್ಯಾಲ್ಯೂಯೇಷನ್ ಹಾಕಾದ್ಮೇಲೆ ಏನಾಗುತ್ತೆ ಆಯಿತೋ ಗೊತ್ತಿಲ್ಲ. ನೀವು ಈ ರೀತಿ ಕರೆಕ್ಟಾಗಿ ಚೆನ್ನಾಗಿ ಬರೀರಿ ಅಂತ ಹೇಳ್ತಾ ಇದ್ದೇನೆ. ವಿಡಿಯೋನ ಕೊನೆ ತನಕ ನೋಡಿದ್ದಾರೆ ಅಂತ ಭಾವಿಸ್ತಾ ಇದ್ದೇನೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಒಂದು ವಿಡಿಯೋ ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತಾನೆ. ಧನ್ಯವಾದ ಸ್ನೇಹಿತರೆ.